ನೀವು English ಓದಲು ಕಲಿಯಬೇಕೇ?
ನೀವು English ಮಾತನಾಡಬೇಕೇ?
ನೀವು ಇಂಗ್ಲಿಷ್ ಕಲಿಯಬೇಕೆಂದರೆ
ಇಂತಹ ಶಬ್ದಗಳನ್ನು ಕಲಿಯಬೇಕು.
ಇಂತಹ ಶಬ್ದಗಳನ್ನು ಕಲಿತರೆ English ಮಾತನಾಡಲು ತುಂಬ ಸುಲಭವಾಗುತ್ತದೆ.
ಮತ್ತು ನೀವು ಈ ವಿಡಿಯೋವನ್ನು ಪೂರ್ತಿ ನೋಡಿ.
ಹಾಗೂ ನಮ್ಮ ಚಾನೆಲ್ನಲ್ಲಿರುವ ಎಲ್ಲ ವಿಡಿಯೋಗಳನ್ನು ನೋಡಿ. ನೋಡಬೇಕೆಂದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕನ್ನಡದಿಂದ English ಕಲಿಯೋಣ.
Welcome to World of Word channel.
ಪ್ರಾಥಮಿಕ, ಇದನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳಬೇಕು?
ಹೇಗೆ ಹೇಳಬೇಕಂದ್ರೆ ಪ್ರೈಮರಿ, ಪ್ರೈಮರಿ.
ಖಾಸಗಿ, ಇದನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳಬೇಕು?
ಹೇಗೆ ಹೇಳಬೇಕಂದ್ರೆ ಪ್ರೈವೇಟ್, ಪ್ರೈವೇಟ್.
ಬೇರೆ.
Else, else.
ಬೇರೆಡೆ.
Elsewhere, elsewhere.
ತುರ್ತು.
Emergency, emergency.
ಹೊರಸೂಸುವಿಕೆ.
Emission, emission.
ಭಾವನೆ.
Emotion, emotion.
ಭಾವನಾತ್ಮಕ.
Emotional, emotional.
ಉದ್ಯೋಗಿ.
Employee, employee.
ಉದ್ಯೋಗ.
Employment, employment.
ಖಾಲಿ.
Empty, empty.
ಪ್ರೋತ್ಸಾಹಿಸಲು.
Encourage, encourage.
ಅಂತ್ಯ.
End, end.
ಶತ್ರು.
Enemy, enemy.
Shakti.
Energy, energy.
ಆಂಗ್ಲ.
English, English.
ಆನಂದಿಸಿ.
Enjoy, enjoy.
ಖಚಿತಪಡಿಸಿಕೊಳ್ಳಿ.
Ensure, ensure.
ನಮೂದಿಸಿ.
Enter, enter.
ಸಾಕು.
Enough, enough.
ಈ ರೀತಿ ವಿಡಿಯೋ ಬೇಕೆಂದರೆ
ಸಬ್ಸ್ಕ್ರೈಬ್ ಮಾಡಿ.